ಈ ಸಲ ತೆಂಗಿನಕಾಯಿ ಏನಿಲ್ಲ, ಎಲ್ಲ ಮಂಗ ಕೊಂಡೋಗಿದೆ ನೋಡಿ. ಮರದಲ್ಲಿ ಎಲ್ಲ ತೆಂಗಿನಕಾಯಿ ಖಾಲಿಯಾಗಿ ಹೋಗಿದೆ. ಅಡಿಕೆ ನೋಡಿ, ಈ ಸಲ ಕೆಲವು ಮರದಲ್ಲಿ ಒಳ್ಳೆ ಫಲ ಉಂಟು. ಅಡಿಕೆ ಮರದಲ್ಲಿ ಕೆಲವು ಗಿಡದಲ್ಲಿ ತುಂಬ ಉಂಟು ನೋಡಿ. ಈ ಗಿಡದಲ್ಲೆಲ್ಲ ತುಂಬ ಉಂಟು. ಕೆಲವು ಗಿಡದಲ್ಲಿ ಏನೂ ಇಲ್ಲ, ಅದರಲ್ಲೆಲ್ಲ ಏನೂ ಇಲ್ಲ, ಎಲ್ಲ ರೋಗದಲ್ಲಿ ಹೋಗಿದೆ. ಚಂದ ಮಾಡಿ ನೋಡಿದರೆ ಒಂದು ಕ್ವಿಂಟಲ್ ಜಾಸ್ತಿ ಸಿಗ್ತದೆ ಈ ಸಲ. ಕರಿಮೆಣಸು ನೋಡಿ, ಈ ಸಲ ಕರಿಮೆಣಸು ಕೂಡ ಅಷ್ಟೇನಿಲ್ಲ. ಹೋದ ವರ್ಷ ಸಖತ್ತಾಗಿತ್ತು, 2-3 ಕ್ವಿಂಟಲ್ ಆಗಿತ್ತು. ಏನೇ ಆದರೂ ಫಾರಿನೆಲ್ಲ ಹೋಗಿ ಕೆಲಸ ಮಾಡೋ ಬದಲು ಊರಲ್ಲಿ ನಿಂತರೆ ಏನಾದರೂ ಒಂದು 10 ರೂಪಾಯಿ ಮಾಡ್ಬೋದು. ನನಗೆ ಕೃಷಿ ಅಂದರೆ ಭಾರಿ ಇಷ್ಟ. ಕೆಲವರು ಬ್ಯಾಂಗ್ಳೂರಲ್ಲೆಲ್ಲ ಬೇವಿನ ಸೊಪ್ಪೆಲ್ಲ ಇದು ಅಂಗಡಿಯಲ್ಲಿ ನೋಡು, ಮಾರ್ಕೆಟಲ್ಲಿ ಅದನ್ನು ಕೂಡ ಹಣಕ್ಕೆ ಕೊಡ್ತಾರೆ. ನಮ್ಮದೆಲ್ಲ ಮನೆಯಲ್ಲಿ ಎಷ್ಟು ಬೇಕಾದರೂ ಉಂಟು. ಈ ಪೈಪನ್ನೆಲ್ಲ ಸುತ್ತಿ ಇನ್ನು ಒಂದು ತಿಂಗಳು ಬಿಟ್ಟರೆ ಇನ್ನು ಅಡಿಕೆಗೆಲ್ಲ ನೀರು ಹಾಕಬೇಕು. ಎಂತ ಬಿಸಿಲು! ಮಳೆ ಬಂದರೆ ಒಳ್ಳೆ ಮಳೆ, ಇಲ್ಲದ್ರೆ ಬಿಸಿಲೇ.
ಈ ಅಪ್ಪ ಎಲ್ಲಿ ಹೋಗಿದ್ದಾರೆ? ಕುಡಿಲಿಕ್ಕೆ ಮನೆ ಹೋಗಿದ್ದಾರೇನಾ ಇವತ್ತು ಕೂಡ? ಅಮ್ಮ, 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 ನಂಗೆ ಒಂದು ಪೇಟೆಗೆ ಹೋಗ್ಲಿಕ್ಕಿತ್ತು, ನಾನು ಹೋಗಿ ಬರ್ಲಾ?
ಬೇಡ ಮಗ, ಈಗ ಹೋಗುದು.
ಅಲ್ಲ, ನಾನು ಹೋಗಿ ಬರ್ತೇನೆ ಅಮ್ಮ.
ಯಾಕೆ, ಏನ್ ತರ್ಲಿಕ್ಕೆ ಉಂಟು?
ಒಂದು ಸ್ವಲ್ಪ ಕೆಲಸ ಇದೆ.
ಬೇಗ ಬರ್ತೀಯಲ್ಲ ಹೋಗಿ?
ಬೇಗ ಬರ್ತೇನೆ, ಒಂದು ಅರ್ಧ ಗಂಟೆಯಲ್ಲಿ ಬರ್ತೇನೆ.
ಆಯ್ತು. ಇದು ಓಲ್ಡ್ ನಮ್ಮದು ಒಂದು ಟೇಪ್ ರಿಕಾರ್ಡ್. ಮುಂಚೆ ಎಲ್ಲ ನಾವು ಕ್ಯಾಸೆಟ್ ಎಲ್ಲ ಹಾಕಿ ಇದರಲ್ಲಿ ಎಲ್ಲ ನಾವು ಪದ್ಯ ಎಲ್ಲ ಕೇಳ್ತಿದ್ದೆವು. ಈಗ ಇದು ಅದರದ್ದು ಸೌಂಡ್ ಸಹ ಕೇಳುದಿಲ್ಲ. ಎಲ್ಲಿ ಸಿಕ್ಕಿಸಿದ ಯಾರಿಗೊತ್ತ ಇಲ್ಲಿ ಅಂತ. ಇದು ಸರಿ ಇದ್ರೆ ನನಗೆ FM ಎಲ್ಲ ಕೇಳ್ಬಹುದಿತ್ತು. ಈಗ FM ಸಹ ಕೇಳಲಿಕ್ಕೆ ಆಗುದಿಲ್ಲ. ಇದು ಇನ್ನು ರಿಪೇರಿಗೆ ಕೊಡಬೇಕು. ರಿಪೇರಿ ಆದ್ಮೇಲೆ ಪದ್ಯ ಎಲ್ಲ ಕೇಳ್ಬಹುದಲ್ಲ. ಇವರು ಎಲ್ಲಿ ಹೋಗಿದ್ದಾರೆ? ಇಂದ ತೋಟ ತೋಟದ ಜೀವ ಬಿಡ್ತಾರೆ, ಮನೆದವರಿಗೆ ಜವಾಬ್ದಾರಿ ಇಲ್ಲ. ಬೆಳಿಗ್ಗೆ ತೋಟದಲ್ಲಿ, ಸಾಯಂಕಾಲ ಬಾರಲ್ಲಿ ಹೋಗಿರುವುದು ಅವರು. ಅವರಿಗೆ ಅದು ಮಾತ್ರ ಒಂದು ಇರುವುದು, ಬೇರೆ ಯಾವುದು ಸಹ ಇಲ್ಲ. ಹಲೋ, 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 ಯಾರಪ್ಪ ಇದು ಮಿಸ್ ಕಾಲ್ ಕೊಟ್ಟು ಸಾಯ್ತಾರೆ? ಸರಿಯಾಗಿ ಫೋನ್ ಮಾಡ್ಲಿಕ್ಕೆ ಇವರಿಗೆ ಆಗುದಿಲ್ವಾ? ಪುನಃ ಕಟ್ ಮಾಡ್ತಾರೆ ಇವರು. ಒಂದು ಫೋನ್ ಒಮ್ಮೆ ಸರಿ ಕರೆಕ್ಟ್ ಮಾಡಬೇಕು.
ಬಾರೆ ಬಾರೆ ಚಂದದ ಚೆಂದುಳ್ಳಿ ಎನ್ನು ನೀನು. ಏ, ತೋಟದಲ್ಲಿ ಈ ಸಲ ತುಂಬಾ ಅಡಿಕೆ ಉಂಟಾನೆ, ಹೋದ ವರ್ಷಕ್ಕಿಂತ ಜಾಸ್ತಿ ಅಡಿಕೆ ಆಗಿದೆ.
ಅಲ್ಲ, ಇದು ಬೆಳಿಗ್ಗೆಯಿಂದ ಮಧ್ಯಾಹ್ನ ತೋಟನೇ ಆಯ್ತಾ?
ಮತ್ತೆ ನಿನ್ನ ಜೊತೆನೆ ಇದ್ರೆ ಏನ ಲಾಭ ಉಂಟಾ ನಂಗೆ?
ಅಲ್ಲ, ಏನು ಕೆಲಸ ಎಲ್ಲ ಏನು ಜವಾಬ್ದಾರಿ ಇಲ್ವಾ ಮನೆದ್ದು?
ನಾನೆಂತ ಮಾಡಿದ್ದೇನೆ? ರೇಷನ್ಗೆ ನಿನ್ನೆ ನೀನು ಹೋಗಿ ಬಂದದಲ್ಲ, ನಾನು ಯಾಕೆ ಹೋಗ್ಬೇಕು? ನೀನೇ ಹೋಗು ಇವತ್ತು.
ಅಲ್ಲ, ಇಡೀ ದಿವಸ ರೇಷನ್ ತೋಟ ಇದೆಯಲ್ಲ ಕೆಲಸ, ಬೇರೆ ಏನಿಲ್ವಾ?
ನನಗೆ ಬೇರೆ ತುಂಬಾ ಕೆಲಸ ಉಂಟು ಮಾರತಿ, ನಿನ್ನ ಹತ್ರ ಹೇಳಿದ್ರೆ ಆಗುದಿಲ್ಲ. ನಿಂಗೆ ಏನು, ನಿಂಗೆ ಇಡೀ ದಿನ ಫೋನಲ್ಲಿ ಕೂತ್ಕೊಂಡ್ರೆ ಆಯ್ತು.
ಇಲ್ಲಿ ಯಾರೋ ಒಂದು ಮಿಸ್ ಕಾಲ್ ಕೊಟ್ಟಿದ್ದಾರೆ, ಅಲೋ ಅಲೋ ಅಂತ ಹೇಳುವಾಗ ಅವನು ಮಾತನಾಡುದೇ ಇಲ್ಲ.
ಮತ್ತೆ ಹೋದಲ್ಲಿ ಬಂದಲ್ಲಿ ಎಲ್ಲ ನಿನ್ನ ನಂಬರ್ ಕೊಡ್ತಿ, ನನ್ನ ನಂಬರ್ ಕೊಡು ಇನ್ನು. ಯಾವ ಬಾಟಿ ಮಗ ಅವನು ಫೋನ್ ಮಾಡುದು ಬರ್ಲಿ.
ಯಾರ ಗೊತ್ತಿಲ್ಲ, 2-3 ಸಲ ಆಗಿದೆ ಮಿಸ್ ಕಾಲ್ ಕೊಟ್ಟ. ಏನು ಮಗ ಓಡಿ ಬಂದೆ?
ನಿಮ್ಮ ಗಂಡ ಇದ್ದಾರಲ್ಲ, ಎಲ್ಲ ಕಡೆ ಸಾಲ ಮಾಡಿ ಇಟ್ಟಿದ್ದಾರೆ. ನನ್ನ ಮರ್ಯಾದೆ ಕೂಡ ಹೋಯ್ತು.
ಅಯ್ಯೋ ದೇವರೇ,
ಎಷ್ಟು ಅಂಗಡಿಯಲ್ಲಿ ಸಾಲ ಮಾಡಿದ್ದಾರೆ, ಕುಡಿಲಿಕ್ಕೇನೆ ಹಾಕಿದ್ದಾರೆ ಅಲ್ಲಿ ಹಣ ಹೋಗಿ.
ಎಂತ ಮಗ
ಅಲ್ಲಿ ನೋಡಿ ನೀವು ಬಂದು, ನಂಗೆ ಎಷ್ಟು ಬೇಜಾರಾಗ್ತದೆ ಗೊತ್ತುಂಟು.
ನೀನು?
ಅಲ್ಲಿ ಎಷ್ಟು ಸಾಲ, 2000 ಮೇಲೆ ಇಟ್ಟಿದ್ದಾರೆ ಅಂತೆ ಒಂದೊಂದು ಅಂಗಡಿಯಲ್ಲಿ. ಈಗ ಯಾರು ಕೊಡುದು?
ಅಯ್ಯೋ ಎಂತ
ನಾನೊಂದು ಅವನಿಗೆ ಒಂದು 500 ರೂಪಾಯಿ ಕೊಟ್ಟು ಬಂದೆ. ನಾನು ಇದ್ದದೇ 500 ರೂಪಾಯಿ.
ಬರ್ಲಿ ಅವರೀಗ, ಈಗ ಹೋಗಿದ್ದಾರೆ ಅವರು ಇಲ್ಲ. ಅಯ್ಯೋ ದೇವರೇ, ಇವರು ಯಾಕೆ ಹಾಗೆ ಮಾಡ್ತಾರೆ? ಯಾಕೆ ನಮ್ಮ ಮಾನ ಮರ್ಯಾದೆ ತೆಗೀತಾರೆ, ನನ್ನದು ಮತ್ತೆ ಮಗನದ್ದು? ಇವರಿಗೆ ಹೋದಲ್ಲಿ ಎಲ್ಲ ಸಾಲ ಮಾಡಿ ಇಡ್ತಾರೆ ಅಂತ ನನಗೆ ಗೊತ್ತಿಲ್ಲಪ್ಪ ದೇವರೇ. ಇವರೆಂತ ಮಾಡೋದು ನಾವು ಇನ್ನು? ಇವರು ಹೀಗೆ ಮಾಡೋದು ನಮಗೆ ವಿಷ ಕೊಟ್ಟು ಸಾಯಿಸ್ಬೋದಲ್ಲ, ಇವರು ಯಾಕೆ ಹೀಗೆಲ್ಲ ಮಾಡೋದು ಅವರು? ಶೇ, ನನಗೆ ಒಂದು ಅರ್ಥ ಆಗ ಹೇಗೆ ಸಾಲವನ್ನು ತೀರಿಸುವುದು, ನನಗೆ ನಾಚಿಕೆ ಆಗ್ತದೆ.
ಅಪ್ಪ,
ಬಾರೆ ಬಾರೆ ಚಂದದ ಚೆಂದುಳ್ಳಿ ಹೆಣ್ಣು ನೀನು. ತುಂಬಾ ಕೆಲಸ ಉಂಟು ಈ ಮನೆಯಲ್ಲಿ, ಅರ್ಥ ಆಗಬೇಕಲ್ಲ ಇವರಿಗೆಲ್ಲ. ಹೋಗಿ ಎಂತೆಲ್ಲ ಕೆಲಸ ಉಂಟು ನಂಗೆ ಮಾಡ್ಲಿಕ್ಕೆ. ಏನ
ಇವತ್ತೆಲ್ಲಿ ಸವಾರಿನು ಹೊರಡಿಕ್ಕೆ?
ಎಂತದು, ನಾನು ಹೋಗುದೆಲ್ಲ ನೀನಲ್ಲಿ ಹೇಳಿ ಹೋಗ್ಬೇಕಾ?
ಅಲ್ಲ, ನೀವೆಲ್ಲ ಕಡೆ ಸಾಲ ಮಾಡಿ ಇಟ್ಟಿದ್ದೀರಲ್ಲ, 3 ಅಂಗಡಿಯಲ್ಲಿ ಎಷ್ಟು ನೀವು ಸಾಲ ಮಾಡಿ ಇಟ್ಟಿದ್ದೀರಿ?
ಎಂತ ಸಾಲವ?
ಅಲ್ಲಿ ಯಾರೆಲ್ಲ ಕೊಡ್ತಾರೆ?
ಎಲ್ಲಿ ಸಾಲ ಮಾಡಿದ್ದೇನೆ? ನೀನು ನನ್ನ ವಿಷಯಕ್ಕೆ ನೀನು ತಲೆ ಹಾಕ್ಬೇಡ, ನೀನು ಮಗ ನನಗೆ.
ಅಲ್ಲ, ನನ್ನ ಮರ್ಯಾದೆ ಹೋಗಿದೆ ಅಲ್ಲಿ. ಮೊನ್ನೆ ನಾನು ಇವತ್ತು ಸಂಜೆ ಕೊಟ್ಟದೀಗ 500 ರೂಪಾಯಿ. ಈಗ ಪುನಃ ಸವಾರಿ
ಎಲ್ಲಿದ್ದೀಯಾ ಜಾನೆಟ್? ಜಾನೆಟ್ ಎಲ್ಲಿದ್ದಿ? ನಿಮ್ಮ ಮಗನನ್ನು ಬೆಳೆಸಿಟ್ಟಿದೆಯಲ್ಲ ನೋಡು, ನನಗೆ ಮಾತಾಡ್ತಾನೆ ಅವನು.
ಇದೇ ಆಯ್ತು ಇವರಿಗೆ. ಡೈಲಿ ಇದೆ ಎಣ್ಣೆ
ಅಲ್ಲ ಮಾರ್ರೆ, ನಾನು ನಿನ್ನ ಹಣದಲ್ಲಿ ಕುಡಿತೇನಾ? ಹಾ, ನಿನ್ನ ಹಣ ಎಷ್ಟು ತಗೊಂಡಿದ್ದೆ ನಾನು? ತಾಯಿ ಒಂದೇ ಮಗ ಒಂದೇ, ನಾನಿನ್ನು ಈ ಮನೆಯಲ್ಲಿ ನಿಲ್ಲುವುದಿಲ್ಲ.
ಅಲ್ಲಿ.
ಎಲ್ಲಿ ಸವಾರಿ?
ನಾನು ಎಲ್ಲಿ ಬೇಕಾದ್ರೂ ಹೋಗ್ತೇನೆ. ನಿನ್ನ ಮಗನನ್ನು ಒಳ್ಳೆ ಬೆಳೆಸಿ ಇಟ್ಟಿದೆಯಲ್ಲ, ಒಳ್ಳೆ ಮರ್ಯಾದೆ ಕಲಿಸಿದೆಯಲ್ಲ. ನನ್ನ ಎರಡು ಬಟ್ಟೆ ಉಂಟು, ಇಸ್ತ್ರಿ ಆಗ್ಬೇಕು. ನಾನು 2-3 ದಿನ ಇಲ್ಲ ಇಲ್ಲಿ.
ಅಲ್ಲ ಅಲ್ಲ, ಇಲ್ಲಿ ನಿಲ್ಲಿ ನಿಲ್ಲಿ ನಿಲ್ಲಿ. ಎಂತ ಗೊತ್ತುಂಟಾ, ಅಲ್ಲಿ ಸಾಲ ಮಾಡಿ ಇಟ್ಟಿದ್ದೀರಂತೆ ಮಗ.
ಹಾ, ಅಲ್ಲವ, ನೀವಿಬ್ಬರು ಸೇರಿ ನನಗೆ ಹೇಳುದಾದ್ರೆ ನಾನು ಯಾಕೆ ಇಲ್ಲಿ ನಿಲ್ಬೇಕು?
ಮಗ ಹೇಳಿ ಬಂದ ನನಗೆ ಹೀಗೆ ಹೀಗೆ, ಅಲ್ಲಿ ಸಾಲ ಇಲ್ಲಿ ಸಾಲ ಅಂತ.
ನಿನ್ನ ಮಗನಿಗೆ ಎಷ್ಟು, ಅದು ನಿನ್ನ ಮಗನಿಗೆ ಎಷ್ಟು ವರ್ಷ ಆಗಿದೆ? 15 ವರ್ಷ ಆಗಿದೆ. ಮೀಸೆ ಸರಿಯಾಗಿ ಬಂದಿದೆ ಅಂತ ಕೇಳು ಅವನಿಗೆ.
ಅದು ನೀವು ಕೇಳಿ, ನೀವು ಬುದ್ಧಿ ಕಲಿಸಿ.
ಹೊಟ್ಟೆಯಿಂದ ಹೊರಗೆ ಬರ್ಲಿಲ್ಲ, ನಂಗೆ ಮಾತಾಡ್ಲಿಕ್ಕೆ ಆಗಿದೆ ಅವನು.
ಹೌದು, ನೀವು ಬುದ್ಧಿ ಕಲಿಸ್ಬೇಕು.
ಅದೇ ಹೇಗೆ ಬೆಳಿಗ್ಗೆ ಎದ್ರೆ ನೀನು ನಂಗೆ ಬೈಯುದೆ ಅಲ್ಲ, ಅದು ಕೇಳಿ ಕೇಳಿ ಅವನು ಕಲಿಯುದು.
ಈಗ ನೀವೆಂತ, ನೀವು ಕುಡಿದವನೆಲ್ಲ ನೋಡ್ತಾನೆ.
ಎಲ್ಲಿಯ ನಾನು ಇಲ್ಲಿ ಸತ್ಯ ಹೇಳ್ಬೇಕು ನಾನು ಇಲ್ಲಿ.
ಹೌದು.
ನಾನು ರಾಮಣ್ಣನ ಅಂಗಡಿಯಲ್ಲಿ ಒಂದು 500 ರೂಪಾಯಿ ಬಾಕಿ ಉಂಟು, ಸತ್ಯ ಹೇಳ್ತೇನೆ. ಮತ್ತೆ ಒಂದು ಯಾರು ಹೇಳಿದಂತ ಆಗ್ಬೇಕು ನನಗೆ ಈಗ, ಯಾರು ಹೇಳಿದಂತ?
ಮೂರು ಅಂಗಡಿಯಲ್ಲಿ ಸಾಲ ಉಂಟು.
ಇಲ್ಲ, ಸತ್ಯ, ನಿನ್ನ ಮೇಲೆ ಆಣೆ ನಾನು.
ಅದು ಆಣೆ ಬೇಡ ನನಗೆ. ಅವ ಹೇಳಿದ ಪಾಪ ಬಂದು, ನಾನು ಅಮ್ಮ ಒಂದು ಕಡೆದು ನಾನು ಸಾಲ ಕೊಟ್ಟೆ. ಹೌದಾ? ಸತ್ಯ ಹೇಳಿ ನನಗೆ.
ಅವನು ನನ್ನ ಹಣ ಯಾರು ಕೊಡುದು ಬೇಡ, ಗೊತ್ತಾಯ್ತಲ್ಲ? ನನ್ನ ಹಣ ನಂಗೆ ಕೊಡ್ಲಿಕ್ಕೆ ಗೊತ್ತುಂಟು, ನನ್ನ ಹಣ ಯಾಕೆ ಅವನು ಕೊಡುದು?
ಹಾಗಾದ್ರೆ ಅವನ ಹತ್ರ ಕೇಳಿ.
ನೀನು ಅವನಿಗೆ ಸ್ವಲ್ಪ ನೈಸ್ ಮಾಡ. ನೀನು ನನಗೆ ಎದುರಾಕಿ ನಿಂತ್ರೆ ಆಗ್ತದ? ನೀನು ಅವನಿಗೆ ಹೇಳು, ಅಪ್ಪ ಪಾಪ ಅಲ್ಲ ಹಾಗೆ.
ಬ್ಯಾಗ್ ಹಾಕಿ ಎಲ್ಲಿ ಹೋಗುದೀಗ?
ದಯವಿಟ್ಟು ನನ್ನ ಮರ್ಯಾದೆ, ನನ್ನ ಬ್ಯಾಗ್ ಕೊಡು.
ಹೌದು, ನೀವು 3 ದಿವಸ ಇಲ್ಲ ಅಂತ ಹೇಳ್ತೀರಲ್ಲ.
ಈಗ ಎಲ್ಲಿ ಹೋಗುದಿಲ್ಲ ಮಾರತಿ, ಎರಡು ಶರ್ಟ್ ಉಂಟು. ನಿನ್ನ ಹತ್ರ ಹೇಳಿದ್ರೆ ನೀನು ಇಸ್ತ್ರಿ ಹಾಕ್ತೀಯ, ಕರೆಂಟ್ ಇಲ್ಲ, ಕರೆಂಟ್ ಬಿಲ್ ಜಾಸ್ತಿ ಬರ್ತದೆ ಹಾಗೆ ಹೀಗೆ ಅಂತ ಹೇಳಿ. ಅದು ನಾನು ಅಲ್ಲಿ ಕೊಟ್ಟು ಒಮ್ಮೆ ಐರನ್ ಹಾಕಿ ಬರ್ತೇನೆ, ಸತ್ಯ.
ಎಲ್ಲ ನಿಮ್ಮ ನಾಟಕ ಸಾಕು ನನಗೆ.
ಇಲ್ಲ, ನೀನು ಬರ್ತೀಯ ನನ್ನ ಜೊತೆ? ಅವನೊಬ್ಬನೇ ಇರ್ಲಿ ಇಲ್ಲಿ, ಬಾರಿ ಮಾತಾಡ್ತಾನೆ ಅವನು.
ನಾನು ಬರ್ತೀನಪ್ಪ.
ನೀನು ಇಲ್ಲಿ ಟೈಮ್ ಟೈಮಿಗೆ ಬೆಳಿಗ್ಗೆ ಅವನು ಹೇಳುವ ತಿಂಡಿ ಮತ್ತೆ ಬಿರಿಯಾನಿ ಬೇಕಾದ್ರೆ ಬಿರಿಯಾನಿ ಎಲ್ಲ ಮಾಡಿ ಕೊಡ್ತೀಯಲ್ಲ, ಅವನು ತಿಂದು ಅವನು ಚರ್ಪಿ ಬಂದು ನಮಗೆ ಒಂದು ಒಂದು ವಾರ ಟ್ರಿಪ್ ನೋಡು, ಮೂನಾರ್ ಹೋಗುವ.
ನಾ ಬರ್ತೀನಪ್ಪ, ನಿಮ್ಮ ಮೂನಾರ್ ಸಹ ಬೇಡ, ಕೇರಳ ಸಹ ಬೇಡ ನನಗೆ, ಸಾಕಾಯ್ತಪ್ಪ.
ಮೂನಾರ್ ಮೂನಾರ್. ನಾವಂತೂ ಹನಿಮೂನಿಗಂತೂ ಹೋಗ್ಲಿಲ್ಲ. ನೀನು ಒಪ್ಪುದಾದ್ರೆ ಹನಿಮೂನ್ ಎಲ್ಲ ಹೋಗಿ ಬರುವ, ಜಾಲಿ ಮಾಡುವೇನೆ. ಇನ್ನು ಮಕ್ಕಳು ದೊಡ್ಡದಾಗಿ ಮದುವೆ ಆದ್ಮೇಲೆ ನಮಗೆ ಇದೆಲ್ಲ ಆಗ್ತದೆ, ಎಲ್ಲಿಯೇ ಮಾಡುವ. ನೀನು ಯಾಕೆ, ನೀನು ಅವನಿಗೆಲ್ಲ ಹೇಳಿ ಕೊಡ್ಬೇಕು, ಏನ್ ಮಾಡು. ಹೋಗಿ ಬರ್ತೇನೆ, ನೀನು ಕಿರಿಕಿರಿ ಮಾಡ್ಬೇಡ, ಆಯ್ತಾ?
ಬರ್ತೀರಲ್ಲ ಹೋಗಿ?
ಹಾ, ನಾನು ಸಂಜೆ ಬೇಗ ಬರ್ತೇನೆ. ಅದೊಂದು ಎರಡು
ಕುಡಿದೆಲ್ಲ ಜಾಸ್ತಿ ಬರುದು ಬೇಡ.
ಕುಡಿಯೋದೇ ಇಲ್ಲ ಇವತ್ತು, ಇದು ಸತ್ಯ, ನಿನ್ನ ಮೇಲೆ ಹಣ ನಾನು ಇವತ್ತು.
ಆನೆ ಬೇಡ ಬೇಡ ನನಗೆ ಅದೆಲ್ಲ. ಆದ್ರೆ ಕುಡಿದು ಬಂದ್ರೆ ನಾನು ಬಾಗಿಲು ತೆಗಿಲಿಕ್ಕಿಲ್ಲ ಇವತ್ತು. ನಾನು ಬೇಗ ಮಲಗ್ತೇನೆ.
ನೀನು ಬಾಗಿಲು ತೆಗೆಯೋದಿದ್ರೆ ನನ್ನ ಕೆಲಸ ಯಾವುದು ಆಗುದಿಲ್ಲ. ತೆಗಿ ಆಯ್ತಾ, ನೆನಪಲ್ಲಿ ಬಾಗಿಲು.
ಬಾ ನೀನು, ನೋಡ್ತೇನೆ, ಕಲಿಸ್ತೇನೆ ನಿನಗೆ.
ಏ ಏಕವಚನ.
ನೀವು ಬೇಗ ಬನ್ನಿ, ನಾನು ಕಾಯ್ತಾ ಇರ್ತೇನೆ.
ಆ, ವರ್ಷ 14 ಆಯ್ತು ಕಾಯ್ಲಿಕ್ಕೆ ಸ್ಟಾರ್ಟ್ ಆಗಿ.
ಪುನಃ ಪುನಃ ಹೇಳ್ತೇನೆ,
ಬರ್ತೇನೆ ಮಾರತಿ, ಬರ್ತೇನೆ. ಹೋದಲ್ಲಿ ಅಲ್ಲಿ ಸಾಯ್ಲಿಕ್ಕೆ ಹೋಗುದಲ್ಲ ನಾನು.
ಸಾಲ ಮಾಡಿ ಬರ್ಬೇಕು.
ಆ ಹೋಗು ಒಳಗೆ, ಆಯ್ತಲ್ಲ. ಓಹ್, ಇವರಲ್ಲೆಲ್ಲ ಏನು ಹೇಳುದಪ್ಪ ಬಾ. ಮನೇಲಿ ಹೊರಗೆ ಬಂದು ಅರ್ಧ ಜೀವ ಬಂದಾಗೆ ಆಯ್ತು. ಏನು ಬಾ, ಹರಟೆನೆ. 3 ದಿನ ಅವಳ ಮನೇಲಿ ಹೋಗಿ ನಿಲ್ಬೇಕು ನೆಮ್ಮದಿಯಾಗಿ ಸುಮ್ಮನೆ. ಹಾ ಹಾ ಹಾ, ಆಯ್ತು. ಅವನಿಗೇನಾದ್ರೂ ಸಾಲ ಕೊಡ್ಲಿಕ್ಕೆ ಉಂಟ ಮಾರ, ಅವನು ಜೀವ ಬಿಟ್ಟು ನೋಡ್ತಾನೆ. ಒಂದು ಗಾಡಿ ಸಿಗುದಿಲ್ಲಲ್ಲ. ಗಾಡಿ. ಓ ಉಂಟಿಲ್ಲ ಮಾರೆ, ಎಲ್ಲ ಬರ್ತೇನೆ ಅಲ್ಪ ಮುಟ್ಟ ಬೋರ. ಏ.
ಅಪ್ಪ ಎಲ್ಲಿ ಅಮ್ಮ?
ಆಗ ಹೋಗಿದ್ದಾರೆ, ಇನ್ನೂ ಸಹ ಬರ್ಲಿಲ್ಲ.
ಹಾ, ನೀವು ಇವತ್ತು ಕೂಡ ಬಿಟ್ಟಿದ್ದೀರಾ ಈಗ ಸಂಜೆ ಹೊತ್ತು?
ನೋಡಿ ಎಂತ ನನ್ನನ್ನು ಮಾಲಿಶ್ ಮಾಡಿ ಹೋಗಿದ್ದಾರೆ.
ಇನ್ನು ಟೈಟಾಗಿ ಬರ್ತಾರೆ ಲೇಲೆ ಹಾಕಿ ಎಲ್ಲ.
ನನಗೆ ಗೊತ್ತಿಲ್ಲ ಬ್ಯಾಗ್
ಇನ್ನು ಪುನಃ ಸಾಲ ಮಾಡ್ಲಿ, ಇನ್ನು ಪುನಃ ಮರ್ಯಾದೆ ಹೋಗ್ಲಿ.
ನಾನು ಮತ್ತೆ ಸಹ ಹೇಳಿದ್ದೆ, ಬಾಗಿಲು ತೆಗೆಯುದಿಲ್ಲ ಅಂತ ಹೇಳಿದೆ. ಇವತ್ತು ತೆಗೆಯುವುದೇ ಬೇಡ ಅವರ ಹೊರಗೆ.
ಇನ್ನು ಬರೋದು ಬೇಡ ಅವರು, ಅಲ್ಲೇ ನಿಲ್ಲಿ ಇವತ್ತು, ಎಲ್ಲಾದ್ರೂ ನಿಲ್ಲಿ. ಯಾಕೆ ಬರೋದು ಇಲ್ಲಿ ವೇಸ್ಟ್ ಕುಡ್ದು ಎಲ್ಲ? ಇನ್ನು ಪುನಃ ಸಾಲ ಮಾಡಿ ಬರ್ಲಿಕ್ಕೆನಾ? ನಾಳೆ ಬೆಳಿಗ್ಗೆ ಹೋಗಿ ಹೇಳ್ತಾರೆ ಹಣ ಕೊಡ್ಲಿಲ್ಲ ಅಂತ ಇನ್ನು.
ಅಲ್ಲ, ಇಷ್ಟು ಹೊತ್ತಾಯ್ತು, ಇನ್ನೂ ಸಹ ಬರ್ಲಿಲ್ಲ ನೋಡು. ನಾನು ಅದೇ ವೇಟ್ ಮಾಡ್ತಾ ಇದ್ದೇನೆ ಅವರಿಗೆ.
ನೀವೊಂದು ಯಾಕೆ ಬಿಡ್ತೀರಾ ಈ ತರ?
ಎಂತ ಮಾಡುದು ಮಗ, ಅವರು ಕೇಳುದಿಲ್ಲ.
ನೀವು ಸ್ವಲ್ಪ ಚುರುಕಿರ್ಬೇಕು.
ಅವ್ರು ಚೂರು ಕೂಡ ಕೇಳುದಿಲ್ಲ.
Janet, Janet, Janet. ಯಾರಿಗೂ ಯಾರು ಎಲ್ರಿ, ಅರಿ ಅರಿ, ದೇವರು ಒಬ್ಬನೇ ಕಣ್ರಿ, ಅರಿ ಅರಿ, ದೇವರು ಒಬ್ಬರೇ ಮಾಡ್ತಾರೆ ಇವರು, ದೇವರ ಪ್ರೀತಿ ಮಾಡ್ತಾರೆ ಇವರು. ಜಾನೆಟ್, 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 ನಿನಗೋಸ್ಕರ ನಾನು ಸರ್ಪ್ರೈಸ್ ಗಿಫ್ಟ್ ತಂದಿದ್ದೇನೆ. ಬಾಗಿಲು ತೆಗಿ. ಬಾಗಿಲು ತೆಗೆದ್ರೆ ನಿಮಗೆ ನಾನು ಗಿಫ್ಟ್ ಕೊಡೋದು ಖಂಡಿತ ಕೊಡ್ತೇನೆ ಗಿಫ್ಟ್. ಅವಳ ಮಗ ಒಂದಿದ್ದಾನಲ್ಲ, ಅವಳು ಹೇಳಿದಾಗನೇ ಕೇಳ್ತಾನೆ. ಜಾನೆಟ್, ಜಾನೆಟ್, ಕಟ್ ಮಾಡು.
ಅಮ್ಮ, ಬಾಗಿಲು ತೆಗ್ಬೇಡ.
ಅಲ್ಲ.
ಅಲ್ಲೇ ಮಲಗ್ಲಿ ಇವತ್ತು.
ಪಾಪ ಕಾಣ್ತದೆ.
ಬೇಡ, ಅಲ್ಲೇ ಮಲಗ್ಲಿ ಇವತ್ತು.
ನನ್ನ ಗಂಡನ ಎಷ್ಟಂದ್ರೆ
ಬೇಡ, ಅಲ್ಲೇ ಮಲಗ್ಲಿ, ನಂಗೆ ಬೇಡ.
ಇರ್ಲಿ, ಇವತ್ತು ಒಂದ್ ದಿವಸ.
ಬೇಡ ಅಮ್ಮ.
ಏನಾಗುದಿಲ್ಲ.
Janet, Janet, ಅವರ ನಂಗೆ ಬುದ್ಧಿ ಕಲಿಸ್ತಾರೆ. ಅವಳ ಮಗ ದೊಡ್ಡದಾದ ಮೇಲೆ ನನಗೆ ಇಲ್ಲಿ ಈ ಮನೆಯಲ್ಲಿ ಬೆಲೆನೇ ಇಲ್ಲ. ಓ ಜಾನೆಟ್, ಜಾನೆಟ್, ತೆಗಿಯ ಬಾಗಿಲು. ನಿಂಗೆ ಬಾಗಿಲು ತೆಗಿಲಿಕ್ಕೆ ಇಷ್ಟು ಹೊತ್ತು ಬೇಕಾ?
ಇಷ್ಟು ನೀವು ಎಂತ ಹೇಳಿದ್ದು ನನ್ನ ಹತ್ರ ಹೋಗುವಾಗ? ನಾನು ಕುಡಿದಿಲ್ಲ ಅಂತ ಹೇಳಿದ್ದಲ್ಲ. ಒಳ್ಳೆ ಕತೆ ಆಯ್ತಲ್ಲ. ಅಲ್ಲ, ಇವತ್ತು ಕೂಡ ಸಾಲ ಮಾಡಿ ಇಟ್ಟು ಬಂದದ ಕುಡಿದು.
ನಾನು ಕುಡಿಯೋದು ನನ್ನ ಹಣದಲ್ಲಿ, ನಿನ್ನ ಹಣದಲ್ಲಿ ನಾನು ಕುಡಿಲಿಲ್ಲ, ಗೊತ್ತಾಯ್ತಲ್ಲ? ನೀನು ನಿನ್ನ ಮಗನ ಮಾತು ಕೇಳಿ ಮಗನೊಟ್ಟಿಗೆ ಇರ್ತೀಯ ಇಲ್ಲಿ ನನ್ನ ಜೊತೆ ಇರ್ತೀಯ ಅಂತ ನನಗೆ ಈಗ ಗೊತ್ತಾಗಬೇಕು.
ಅಲ್ಲ, ಇವತ್ತು ಓವರ್ಲೋಡ್ ಭಾರಿ ಜೋರಾಗಿದೆ.
ನನ್ನ ಬ್ಯಾಗ್ ತಂದಿದ್ದೇನೆ. ಬ್ಯಾಗ್ ನಾನು ಚಕ್ಕುಲಿ ತಂದಿದ್ದೇನೆ ನಿಮಗೆ, ಚಕ್ಕುಲಿ ಸರ್ಪ್ರೈಸ್ ಗಿಫ್ಟ್ ನನಗೆ.
ಒಂದು ಹೆಜ್ಜೆ ಇಡ್ಲಿಕ್ಕೆ ಆಗುದಿಲ್ಲ. ನನ್ನ ಹತ್ರ ಹೇಳುದು ನಾನಿವತ್ತು ಕುಡಿಯುದಿಲ್ಲ ಅಂತ.
ನಾನು ಹೆಜ್ಜೆ ಇಟ್ಟಾಗ ಯಾರಾದ್ರೂ ಹೆಜ್ಜೆ ಇಡ್ತಾರೆ? ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ಹೋಗೋಣ.
ಅಲ್ಲ, ಇದ್ರಲ್ಲಿ ಏನುಂಟು ಈಗ?
ಅದರೊಳಗೆ ಚಕ್ಕುಲಿ ನಿಂಗೆ
ಅಲ್ಲ, ಚಕ್ಕುಲಿ ತರ್ಲಿಕ್ಕೆ ಹೋದದ ನೀವು?
ಈಗ ನಿನಗೆ ನನ್ನ ಚಕ್ಕುಲಿ ಎಲ್ಲ ಆಗುದಿಲ್ಲ.
ಅಲ್ಲ, ಇದೆಲ್ಲ ಚಕ್ಕುಲಿ ಎಲ್ಲ ತಂದು ಬರುವುದಾ?
ನಿಂಗೆ ನನ್ನ ಚಕ್ಕುಲಿ ಬೇಡದ್ರೆ ನೀನು ತಿನ್ಬೇಡ, ಗೊತ್ತಾಯ್ತಲ್ಲ? ನನಗೊಂದು ಗ್ಲಾಸ್ ನೀರು.
ಇವತ್ತು ಏನು ನಿಮಗೆ ಕೊಡುದಿಲ್ಲ ನಾನು.
ನೀನು
ಕುಡಿದಿರಲ್ಲ, ಸಾಕು ನಮ್ಗೆ, ಎಷ್ಟು ಸಾಕು.
ನೀನು ಒಂದು ಗ್ಲಾಸ್ ನೀರು ತಂದು ಬಾ.
ಎಂತ ಮಾಡುದು ದೇವರಿಗೆ ಗೊತ್ತು. ನನ್ನ ಈಗ ಮಗ ಬಂದ್ರೆ ನನಗೆ ಈಗ ಸರಿ ಬೈತಾನೆ ಈಗ. ಅವನು ಮೊದಲೇ ಹೇಳಿದಾನೆ ಬಾಗಿಲು ತೆಗೆಯಬೇಡ ಅಂತ, ಇಂಥ ಮಾರಿ.
ಯಾರ ನಿನ್ನ ಮಗ?
ಅಯ್ಯೋ ದೇವರೇ.
ನನಗೆ ಗೊತ್ತಿಲ್ಲದ ಮಗ ನಿಂಗೆ ಬೇರೆ ಯಾರ?
ಅಯ್ಯೋ ದೇವರೇ, ನನಗೆ
ನೀನು ನನಗೆ ಮಾತಾಡಲಿಕ್ಕೆ ಬರಬೇಡ, ನೀವು ಹೋಗಿ ಒಳಗು.
ಅಯ್ಯೋ, ನಾನು ಏನು ಮಾಡಲಿ ಈಗ?
ನನ್ನ ಮಗ.
ಅದನ್ನು ಮೆಟ್ಟಂತೆ ಪುನಃ. ದೇವರೇ.
ನಿನ್ನ ಚಕ್ಕುಲಿ ತೆಗೆದು ಬಿಸಾಡಿದೆಯಲ್ಲ, ನನಗೆ ಅದೇ ಬೇಜಾರು. ನಾನು ಇಷ್ಟು ಕಷ್ಟಪಟ್ಟು ಚಕ್ಕುಲಿ ಬಿಸಾಡಿದಲ್ಲ ಇವ್ರು, ಚಕ್ಕುಲಿ.
ಅಲ್ಲ, ಇದರ ಅವಸ್ಥೆಯಲ್ಲಿ ಎಷ್ಟು ಕುಡಿತಾರ ಏನ ಅದು ಕತೆ ಏನಪ್ಪ ದೇವ. ಈಗ ನನ್ನ ಮಗಳೊಂದೀಗ ಬೈಗಳು ತಿನ್ಲಿಕ್ಕೆ ಉಂಟು.
ಬರಲಿ.